ಪೈಲಾ ಬಾಯಿ ಒಳಗೆ ನೀರು ಹಾಕೋಬೇಕು. ಆಮೇಲೆ ಗುಳ್ಗಿದ ಪಾಕಿಟ್.
ಏ ಮಮ್ಮ, ಅಡ್ಡಿಲ್ಲ, ಹಂಗ ಆಗಲ್ಲ ಅದು.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರೀ. ಇದು ಮಂಗಳವಾರ ಮತ್ತು ಬುಧವಾರದ ಲಾಗ್ ಐತೆ ನೋಡ್ರಿ. ನಾವು ಲಾಗ ನಿಮಗೆ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದು ನೆನಪಾರಕ್ಕೆ ಹೋಗ್ಬೇಡ್ರಿ. ಈಗಿದ್ರೆ ಬೆಳಗ್ಗೆ ಅಂದ್ರೆ ಮಂಗಳವಾರ ಬೆಳಗ್ಗೆ ಟೈಮ್ ಏಳುವರೆಗೆ ಐತೆ ನೋಡ್ರಿ. ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕಂತೀನಿ. ನಿನ್ನೆ ಮಾಡಿದ್ದು ಸ್ವಲ್ಪ ದೋಸೆ ಹಿಟ್ಟು ಉಳ್ದಿತ್ತು, ಅದನ್ನಷ್ಟೇ ಸಾಲಂಗಿಲ್ಲ ಅಂತೇಳಿ ನಾನು ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವು ಎಲ್ಲ ಚಾಪ್ನರೊಳಗೆ ಹಾಕಿಬಿಟ್ಟು ಚಾಪ್ ಮಾಡಿ ಹಾಕಾಕಂತೀನಿ ನೋಡ್ರಿ. ಅಂದರೆ ಈ ರೀತಿ ಮಾಡಿಬಿಟ್ರೆ ಟೇಸ್ಟ್ನೂ ಆಗ್ತಾವೆ ದೋಸೆ ಮತ್ತು ಎಲ್ಲರಿಗೂ ಸಾಲುತ್ರಿ. ಸ್ವಲ್ಪ ಹಿಟ್ಟಿದ್ದಾಗ ಯಾವಾಗಲೂ ಇದೇ ರೀತಿ ಮಾಡೋದು ನಾನು. ಸ್ವಲ್ಪ ಯಾವುದಾದ್ರೂ ಹಿಟ್ಟಂದರೆ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಯಾವುದಾದ್ರೂ ಹಿಟ್ಟು ಹಾಕಿಬಿಟ್ಟು ಮಾಡಿಬಿಟ್ರೆ ಬೆಸ್ಟ್ನೂ ಆಗುತ್ತೆ ಮತ್ತು ಎಲ್ಲರಿಗೂ ಸಾಕಾಗುತ್ತೆ ರೀ. ಸ್ವಲ್ಪ ಇದನ್ನ ಮಾಡಿಬಿಟ್ಟು ಮತ್ತೆ ಬೇರೆದು ಮಾಡಿಕೊಡೋಕ್ಕಿಂತ ಈ ರೀತಿ ಮಾಡೋದು ಬೆಸ್ಟ್. ನಾನು ಯಾವಾಗಲೂ ಇದೇ ರೀತಿ ಮಾಡೋದ್ರಿ. ಅಂದರೆ ಹಿಟ್ಟು ಸ್ವಲ್ಪ ಮಿಕ್ಬಿಟ್ಟಿದ್ರೆ ಈ ರೀತಿ ಮಾಡಿ ಕೊಡ್ತೀನಿ. ಈಗಿದ್ರೆ ನಾನು ಅದಕ್ಕೆ ಸ್ವಲ್ಪ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಮತ್ತು ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು, ಅಂದರೆ ಚಾಪ್ ಮಾಡಿದ ಉಳ್ಳಾಗಡ್ಡಿ ಮತ್ತೆಲ್ಲ ಮೆಣಸಿನ್ಕಾಯಿ ಹಾಕಿ, ಜೀರಿಗೆ ಮತ್ತು ಸ್ವಲ್ಪ ಅಜ್ವೈನ, ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿ ದೋಸೆ ಹಾಕಿಬಿಟ್ರೆ ದೋಸಾನೂ ಟೇಸ್ಟ್ ಆಗ್ತಾವ್ರಿ. ಉಳ್ಳಾಗಡ್ಡಿದೆಲ್ಲ ಹಾಕಿರ್ತೀವಲ್ಲ, ಮಸ್ತ್ ಆಗ್ತಾವೆ. ಈಗಿದ್ರೆ ನಾನು ಬಾಳೆಹಣ್ಣಿನ ಜ್ಯೂಸ್ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮೊನ್ನೆ ರವಿವಾರ ದಿವಸ ತಂದಿದ್ದ ಬಾಳೆಹಣ್ಣು ಜಾಸ್ತಿ ಹಣ್ಣಾಗ್ಬಿಟ್ಟಾವು. ಅಂದರೆ ಈ ಬ್ಯಾಸ್ಗೆ ಒಳಗೆ ಸ್ವಲ್ಪ ಹಣ್ಣಾಗಿ ಇದ್ದಿದ್ರೆ ಏನಂತಾರೆ, ಎರಡು ದಿವ್ಸ ಒಳಗೆ ಫುಲ್ ಜಾಸ್ತಿ ಹಣ್ಣಾಗ್ಬಿಡ್ತಾವೆ ರೀ, ಮೆತ್ತಗಾಗ್ಬಿಡ್ತಾವೆ ಬಿಸಿಲಿಗೆ. ಹಾಗಾಗಿ ಅದು ತಿನ್ನಾಕನ ಒಲ್ಲಂತ ಅನ್ನಕತ್ತಿದ್ರೆ ಅದಕ್ಕೆ ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ಅಂತೇಳಿ ನಾನು ಜ್ಯೂಸ್ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಸಿಂಪಲ್ಲಾಗಿ ಕಟ್ ಮಾಡಿದ್ದ ಬಾಳೆಹಣ್ಣು ಹಾಕಿಬಿಟ್ಟು, ಅಂದರೆ ಬಾಳೆಹಣ್ಣು ಕಟ್ ಮಾಡಿ ಏಲಕ್ಕಿ, ಸ್ವಲ್ಪ ಹಾಲು ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಮಸ್ತಾಗಿ ಬಾಳೆಹಣ್ಣಿನ ಜ್ಯೂಸ್ ಅಥವಾ ಬಾಳೆಹಣ್ಣಿನ ಸೇಕ ರೆಡಿ ಆಗುತ್ತೆ ನೋಡಿರಿ. ಇದಕ್ಕೆ ಸ್ವಲ್ಪ ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ, ಅದನ್ನೂ ಹಾಕಾಕಂತೀನಿ ನೋಡಿರಿ. ಡ್ರೈ ಫ್ರೂಟ್ಸ್ ಇದ್ರೆ ಅದನ್ನೂ ಚಾಪ್ ಮಾಡಿ ಹಾಕಬೇಕು, ಇನ್ನೂ ಮಸ್ತ್ ಆಗುತ್ತೆ. ಸಣ್ಣ ಸಣ್ಣ ಮಕ್ಕಳಿಗಂತೂ ಬೆಳಗ್ಗೆ ಈ ರೀತಿ ಮಾಡಿಕೊಡೋದು ಬೆಸ್ಟ್ ನೋಡಿರಿ. ಮತ್ತು ಬಾಳೆಹಣ್ಣು ಈಗಿನ ಮಕ್ಕಳಂತೂ ಸ್ವಲ್ಪ ಮೆತ್ತಗಾಗ್ಬಿಟ್ರೆ, ಮ್ಯಾಲೆ ಕಪ್ಪಾಗ್ಬಿಟ್ರೆ ತಿನ್ನಂಗೆ ಇಲ್ಲ ರೀ. ಹಾಗಾಗಿ ಈ ರೀತಿ ಮಾಡಿಕೊಡೋದು ಚಲೋ ಆಗುತ್ತೆ ನೋಡಿರಿ. ಆ್ಯಕ್ಚುಲಿ ನಾವೆಲ್ಲ ತಿನ್ನಬಾರ್ದು, ಅಂದ್ರೆ ಕುಡಿಬಾರ್ದು. ಬೆಳಗ್ಗೆ ಎದ್ದು ಹಾಲು ಸಕ್ಕರೆ ಎಲ್ಲ ಹಾಕಿದ್ದು ಕುಡಿದು ಬಿಟ್ರೆ ದಪ್ಪ ಆಗ್ತೀವಿ. ಆ್ಯಕ್ಚುಲಿ ಜಾಸ್ತಿ ಏನು ಕುಡಿಯೋಕೆ ಹೋಗಂಗಿಲ್ಲ ರೀ, ಯಾವಾಗಾರ ಒಂದು ಸಲ ಕುಡಿಯೋದಷ್ಟೆ. ಮಾಡಿದ್ದೆಲ್ಲ ಇವತ್ತು ನಾನೊಂದು ಗ್ಲಾಸ್ ಕುಡಿದ್ರಾಯ್ತಂತ ಎತ್ತಿ ಇಟ್ಟಿದ್ದೀನಿ, ರೆಡಿ ಮಾಡಿಬಿಟ್ರಿ.
ಅಂದರೆ ನಾವು ಮನು ಇದ್ರೆ ಕುಡಿಯಂಗಿಲ್ಲಲ್ಲ, ಹಾಗಾಗಿ ನಾನು ಮತ್ತು ತನು ಮತ್ತು ನಮ್ಮ ಮನೆಯವ್ರಿಗೆ ಮೂರೇ ಮಂದಿಗೆ ಮಾಡಿದ್ದು. ಮನು ಇದ್ರೆ ಬೆಳಗ್ಗೆನೇ ಬಾಳೆಹಣ್ಣು ಹಂಗೆ ತಿಂದಿರ್ತಾನೆ ರೀ. ಆ್ಯಕ್ಚುಲಿ ನಾನು ಒಂದೊಂದ್ಸಲ ಹಾಗೆ ತಿಂತೀನಿ, ಇವತ್ತು ಮಾಡಾಕತ್ತಿದ್ದಿಲ್ಲ, ಹಾಗಾಗಿ ಮೂರು ಮಂದಿಗೆ ಮಾಡಿ ಎತ್ತಿ ಇಟ್ಟಿದ್ದೀನಿ. ಇನ್ನೂ ಬಾಳೆಹಣ್ಣು ಅದಾವೆ ರೀ. ಮೊನ್ನೆ ರವಿವಾರ ದಿವಸ ಮೂರು ಡಜನ್ ತಂದಿದ್ದೆ, ಸ್ವಲ್ಪ ಮೆತ್ತಗನೆ ಆಗಿಬಿಟ್ಟವು. ಅಂದ್ರೆ ಜಾಸ್ತಿ ತಂದುಬಿಟ್ರೆ ಹಿಂಗೆ ಆಗುತ್ತೆ, ತರ್ಲಿಕ್ಕಂದ್ರೆ ಏನೂ ತರಂಗಿಲ್ಲ ಅಂತಾರೆ ಮಕ್ಕಳು. ತಂದಿಟ್ಟಾಗ ತಿನ್ನಕ್ಕೆ ವಲ್ಲ ಅಂತಾರೆ, ಹಿಂಗೆ ಆಗುತ್ತೆ ನೋಡಿರಿ. ಸ್ವಲ್ಪ ಮೆತ್ತಗಾಗಬಾರ್ದು ಮತ್ತು ಕಪ್ಪಾಗಬಾರ್ದು, ಆಗಿಬಿಟ್ರೆ ವಲ್ ವಲ್ ಅಂತ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವ್ನ ಹೆಂಗಾರ ಮಾಡಿ ಖಾಲಿ ಮಾಡಬೇಕು. ಅಂದರೆ ಜ್ಯೂಸ್ ಮಾಡಿ ಸೀಕರ್ಣಿ ಮಾಡಿಬಿಟ್ಟು, ಅಂದರೆ ಸೀಕರ್ಣಿ ಅಂದ್ರೆ ಬಾಳೆಹಣ್ಣು, ಏಲಕ್ಕಿ, ಸಕ್ಕರೆ ಅಥವಾ ಬೆಲ್ಲ ಹಾಕಿ ಮಿ ಹಾಲು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಅದು ಸೀಕರ್ಣಿ ಆಗೋತ್ರಿ. ಇಲ್ಲಾಂದರೆ ಈ ಚಪಾತಿ ಸಂಗಟ ಹಚ್ಕೊಂಡು ತಿನ್ನಕ್ಕೆ ಬರುತ್ತೆ. ಆ ರೀತಿ ಮಾಡಿದ್ರೆ ಈ ರೀತಿ ಜ್ಯೂಸ್ ಮಾಡಿ ಕುಡಿನೂ ಬಹುದು. ಅಂದರೆ ಬಾಳೆಹಣ್ಣು ಜಾಸ್ತಿ ಹಣ್ಣಾದಾಗ ಮಕ್ಕಳಿಗೆ ಇಷ್ಟ ಇಲ್ಲಾಂದರೆ ಈ ರೀತಿ ಮಾಡಿ ಕೊಡ್ಬೋದು ರೀ. ಈಗ ನಾನು ಜ್ಯೂಸ್ ರೆಡಿ ಮಾಡಿ ಎತ್ತಿ ಇಟ್ಟಿದ್ದೀನಿ. ಫಸ್ಟಿಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಿಕೊಟ್ರಾಯ್ತು. ಚಟ್ನಿನೂ ರೆಡಿ ಮಾಡಿಕೊಂಡೆ ರೀ, ಮತ್ತು ದೋಸಾನೂ ರೆಡಿ ಮಾಡಿಬಿಟ್ಟು ಎಲ್ಲರಿಗೆ ಹಾಕಿ ಕೊಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಮತ್ತು ತನುಗ ಮನುಗ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ. ದೋಸೆ ಮತ್ತು ಚಟ್ನಿ ಅಷ್ಟೇ ಮಾಡಿದ್ರಿ. ಹಾಗಾಗಿ ಜ್ಯೂಸ್ನೂ ರೆಡಿ ಮಾಡಿಕೊಟ್ಟೆ. ಜ್ಯೂಸ್ನೂ ಕುಡಿದು, ಅಂದ್ರೆ ಮನು ಕುಡಿಯಂಗಿಲ್ಲ ರೀ, ತನು ಮತ್ತು ನಮ್ಮ ಮನೆಯವರು ಕುಡಿದು ನಾಷ್ಟ ಮಾಡಿ ಹೋದರು. ಅಂದ್ರೆ ಹೊಂಟಾರ ಕ ತನು ಕಾಲೇಜ್, ತನು ಮನು ಕಾಲೇಜ್ಗೆ ಹೊಂಟಾರ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೊಂಟಾರು. ಅವ್ರು ಮೂರು ಮಂದಿಗೆ ಕಳ್ಸಿದ್ಮೇಲೆ ನಿವಾಂತ ಆಗುತ್ತೆ ರೀ. ಅವ್ರು ಮೂರು ಮಂದಿ ಹೊರಗಡೆ ಹೋಗೋ ಮಟ್ಟ ಅಂತೂ ಫುಲ್ ಏನಂತಾರೆ ಎಂಟಾಗಿ ಈಗ ಹದಿನೈದೇನು ಹದಿನಾರು ನಿಮಿಷ ಅಷ್ಟೇ ಆಗೈತಿ. ಈಗೆಲ್ಲ ನಾಷ್ಟ ರೆಡಿ ಅಂದ್ರೆ ನಾಷ್ಟ ಮಾಡಿ ಹೊಂಟರು. ಅಂದ್ರೆ ಜಲ್ದಿನೇ ಮಾಡಿಕೊಡ್ಬೇಕಾಗೋತ್ರಿ. ಅವರು ಎಲ್ಲ ಕಾಲೇಜ್ಗೆ ಹೋದ್ಮೇಲೆ ನಾನು ದೋಸೆ ಹಾಕ್ಕೊಂಡು ತಿನ್ನಾಕಂತೀನಿ ನೋಡ್ರಿ. ಸಿಂಪಲ್ಲಾಗಿ ಚಟ್ನಿ ಮತ್ತು ದೋಸೆ ಅಷ್ಟೇ ಮಾಡಿದ್ದು. ಇವತ್ತಂತೂ ಮಾಡೋದು ತಿನ್ನೋದನ್ನ ಆಗೈತಿ. ಇವತ್ತು ವಿಡಿಯೋನೂ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ ಜಾಸ್ತಿ, ಯಾಕಂದರೆ ನನಗೆ ಎಡಿಟಿಂಗ್ ಕೆಲಸ ಜಾಸ್ತಿನೇ ಇತ್ತು. ಅಂದರೆ ಒಂದು ಮೂವತ್ತು ನಿಮಿಷದ ವಿಡಿಯೋ ಮಾಡಿದ್ದೆ, ಅಂದರೆ ಎಡಿಟ್ ಮಾಡೋದಾಯಿತು ಎರಡು ದಿವ್ಸದಿಂದ. ಹಾಗಾಗಿ ಇವತ್ತು ಅಡುಗೆ ಮಾಡೋದನ್ನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ರೀ, ಅಂದರೆ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಾಗೆ ಅದನ್ನ ಎಡಿಟ್ ಮಾಡಿ ಅದನ್ನ ಸೇವಿಂಗ್ಸ್ ಅಂದರೆ ಸೇವ್ ಮಾಡೋಕೆ ಇಟ್ಬಿಟ್ಟು ಅಡುಗೆನೂ ಮಾಡಿದೆ ರೀ. ಅಂದರೆ ಒಂದು ಮೊಬೈಲ್ ಒಳಗೆ ಈ ಕಡೆ ವಿಡಿಯೋನು ಮಾಡೋದು, ಎಡಿಟಿಂಗು ಮಾಡೋದು ಮತ್ತು ಅಪ್ಲೋಡು ಮಾಡೋದು ಅಂದರೆ ಭಾಳ ಕಷ್ಟ ಅಂತ ಅನಿಸುತ್ತೆ. ವಿಡಿಯೋ ಮಾಡೋ ಮುಂದಾಗ ಅದನ್ನ ಸೇವ್ ಮಾಡ್ಕೊಳಕ್ಕೂ ಆಗಂಗಿಲ್ಲ ರೀ, ಮತ್ತು ಅಪ್ಲೋಡ್ ಮಾಡೋಕ್ಕೂ ಆಗಂಗಿಲ್ಲ. ಒಂದೇ ಕೆಲಸ ಮಾಡ್ಬೋದಾಗುತ್ತೆ. ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರ್ತೈತಿ. ಅದಕ್ಕಾಗಿ ನಾನು ಇವತ್ತು ಜಾಸ್ತಿ ಮಧ್ಯಾಹ್ನ ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಬರೀ ಅದೇ ಕೆಲಸನೇ ಆಯಿತು ಒಂದು ಎರಡು ಮೂರು ತಾಸು. ಈಗಿದ್ರೆ ಹಂಗೆ ಅಡುಗೆನೂ ಮಾಡಿದೆ ರೀ. ನುಗ್ಗಿಕಾಯಿ ಗ್ರೇವಿ ಮತ್ತು ಅನ್ನ ಅಷ್ಟೇ ಮಾಡಿದ್ದು, ಹಪ್ಪಳ ಫ್ರೈ ಮಾಡಿದ್ದು. ಸಿಂಪಲಾಗಿ ಇಷ್ಟ ಅಡುಗೆ ಮಾಡ್ಕೊಂಬಿಟ್ಟು
ಇನ್ನು ಊಟ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ. ಊಟ ಮಾಡೋದು ಮತ್ತು ಅಡುಗೆ ಮಾಡೋದು ಮನೆ ಕೆಲಸ ಮಾಡೋಟ್ಟಿಗೆ ಹೊಟ್ಟೆ ಮುಳುಗ್ಬಿಡ್ತೈತಿ. ಅಂದರೆ ಹೆಣ್ಮಕ್ಳ ಕೆಲಸನೇ ಇದೆ ನೋಡಿರಿ, ಮನೆ ಕೆಲಸ, ಅಡುಗೆ, ಊಟ ಅನ್ನೋಟ್ಟಿಗೆ ಹೊತ್ತು ಮುಳುಗ್ಬಿಡ್ತೈತಿ. ಮತ್ತು ಹೊತ್ತು ಮುಳುಗಿದ ತಕ್ಷಣ ಸಂಜೆ ಅಡುಗೆ ಸ್ಟಾರ್ಟ್ ಆಗುತ್ತೆ. ಬರೀ ಇದೇ ಕೆಲಸ ಆಗುತ್ತೆ ನೋಡಿರಿ. ಊಟ ಎಲ್ಲ ಮುಗಿಸ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದ ಹಪ್ಪಳನ ಎತ್ತಿಡಾಕಂತೀನಿ ನೋಡಿರಿ. ನಿನ್ನೆ ಏನು ಮಾಡಿದ್ದೆಲ್ಲ, ಈಗ ನಿನ್ನೆ ಮಧ್ಯಾಹ್ನ ಎಷ್ಟು ಹನ್ನೊಂದು ಹನ್ನೆರಡು ಗಂಟೆಗೆ ಮಾಡಿದ್ದು.
ಇವಾಗ ಒಂದೆರಡು ಗಂಟೆ ಆಗೈತ್ರಿ. ಅದನ್ನು ಎಲ್ಲ ಹಪ್ಪಳ ನೀಟಾಗಿ ಒಣಗಿಬಿಟ್ಟಾವೆ ನೋಡ್ರಿ. ಇಪ್ಪತ್ನಾಲ್ಕು ತಾಸು ಒಳಗಡೆ ಹಪ್ಪಳ ಎಲ್ಲ ಒಣಗಿಬಿಡ್ತಾವೆ, ಫುಲ್ ಕರಿಯಾಕನು ರೆಡಿ ಆಗಿಬಿಡ್ತಾವೆ ರೀ. ಹಾಗಾಗಿ ಈ ರೀತಿ ಹಪ್ಪಳ ಮಾಡೋದು ಬೆಸ್ಟ್ ಮತ್ತು ಈಸಿಯಾಗೆ ಮಾಡ್ಕೋಬೋದು ನೋಡ್ರಿ. ನಾನು ನಿನ್ನೆ ಒಂದು ಕೆ ಜಿಯಷ್ಟು ಅಕ್ಕಿದ ಹಪ್ಪಳ ಮಾಡಿದೆ, ಎಷ್ಟು ಒಂದುನೂರ ಐವತ್ತು ಹಪ್ಪಳ ಆಗ್ಯಾವ ನೋಡ್ರಿ. ಇನ್ನೂ ಎಲ್ಲ ಡಬ್ಬಿಗೆ ಹಾಕಿ ಎತ್ತಿಟ್ಟೆ ನೋಡಿರಿ. ಸಂಜೆ ಮುಂದಾಗ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ನಮ್ಮ ಮನೆಯವ್ರಿಗಿದ್ರೆ ಜ್ಯೂಸ್ ಬೇಕಾಗಿತ್ತು. ಈಗ ಜ್ಯೂಸ್ ಮಾಡೋಕ್ಕೆ ಹಾಲು ಇದ್ದಿದ್ದಿಲ್ಲ, ಹಾಗಾಗಿ ಆಮೇಲೆ ತಂದು ಮಾಡ್ರಾಯ್ತು. ಈಗ ಫಸ್ಟಿಗೆ ಹಣ್ಣು ತಿಂದ್ರಿ ನೋಡೋಣ ಅಂಥೇಳಿ ಹಣ್ಣು ಕಟ್ ಮಾಡಿ ಕೊಡಾಕಂತೀನಿ ನೋಡಿರಿ. ಮೊನ್ನೆ ರವಿವಾರ ದಿವಸ ತಂದಿದ್ದು ಕರ್ಬೂಜ ಒಂದು ತಿನ್ನೇ ಇಲ್ಲ ರೀ. ಬರೀ ಜ್ಯೂಸ್ ಮಾಡಿ ಕೊಡೋಣ ಅಂತಾರು, ಒಂದೊಂದ್ಸಲ ಹಂಗೆ ತಿನ್ನಬೇಕು, ಬರೇ ದರ ಸಲನೂ ಜ್ಯೂಸ್ ಕುಡಿಬಾರ್ದಂತೆ ಹಣ್ಣು ಕಟ್ ಮಾಡಿ ಕೊಡಾಕಂತೀನಿ ನೋಡಿರಿ. ಮನು ಅಂತೂ ಮುಟ್ಟೋದೇ ಇಲ್ಲ, ಅವ ಅವ್ನಿಗೆ ಇಷ್ಟ ಆಗಂಗಿಲ್ಲ ರೀ ಕರ್ಬೂಜ. ತನುಗ ಮತ್ತು ನಮ್ಮ ಮನೆಯವ್ರಿಗೆ ಕಟ್ ಮಾಡಿ ಕೊಡಾಕತ್ತಿದ್ದೆ. ನನ್ನ ತಲೆ ಅಂತೂ ಸಿಕ್ಕಾಪಟ್ಟೆ ನೋಸಾಕತ್ತಿತ್ತು. ಹಾಗಾಗಿ ಒಂದು ಪೀಸ್ ಹಣ್ಣು ತಿಂದ್ಬಿಟ್ಟು ಮನ್ಕೊಂಡ್ಬಿಟ್ಟಿದ್ದೀನಿ ರೀ. ಎಚ್ಚರನೇ ಆಗಿಲ್ಲ ಹೊಳ್ಳಿ. ಅಂದ್ರೆ ಏಳು ಗಂಟೆ ಆಗಿತ್ತು ಅನ್ಸುತ್ತೆ, ಅವಾಗ ಮನ್ಕೊಂಡ್ಬಿಟ್ಟಾಕಿ ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ ನೋಡಿರಿ. ತಲೆನೋವು ಇನ್ನೂ ಕಮ್ಮಿನೇ ಆಗಿಲ್ಲ, ಹಂಗೆ ನೋಸಾಕತ್ತೈತಿ. ಏ ಮತ್ತು ಏನೂ ಕೆಲಸನೂ ಮಾಡಿದ್ದಿಲ್ಲ. ಬೆಳಗ್ಗೆ ಎದ್ದು ಹಂಗೆ ಬಿಟ್ರೆ ಯಾವ ಕೆಲಸನೂ ಆಗಂಗಿಲ್ಲ. ಎದ್ದು ಹಂಗೆ ಗ್ಯಾಸ್ ಕಟ್ಟಿ ಒರೆಸಿ ರಂಗೋಲಿ ಎಲ್ಲ ಹಾಕಿ ಹೊಸ್ಲೆಲ್ಲ ತೊಳೆದ್ಬಿಟ್ಟು ಈಗ ಜಳಕ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡಿರಿ. ಇವತ್ತು ಬೆಳಗ್ಗೆನೇ ಚಪಾತಿ ಪಲ್ಯ ಮಾ ಸಾರಿ ಚಪಾತಿ ರೊಟ್ಟಿ ಮಾಡಿಬಿಡ್ತೀನಿ ಬೆಳಗ್ಗೆ, ಮತ್ತು ಮಧ್ಯಾಹ್ನ ಆಗುತ್ತೆ. ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟಿಲ್ಲ ಮತ್ತು ಅಡುಗೆ ಮಾಡೋ ಟೆನ್ಷನ್ ಆಗುತ್ತೆ ರೀ. ಅದಕ್ಕಾಗಿ ಈಗ ಅಡುಗೆ ಮಾಡಿಬಿಟ್ಟು ಮನ್ಕೊಂಬಿಟ್ರಾಯ್ತು ಮತ್ತಂತ ಚೌಳಿಕಾಯಿ ಪಲ್ಯ ಚಪಾತಿ ಮಾಡಾಕಂತೀನಿ ನೋಡಿರಿ. ನಿನ್ನೆ ರಾತ್ರಿ ಬಾಂಡೆನೂ ತೊಳೆದಿತ್ತಿಲ್ಲ, ನಾನು ಮನ್ಕೊಂಬಿಟ್ಟಿನಂತ ತನು ಮನೂ ಹಂಗೆ ಮಕ್ಕೊಂಬಿಟ್ಟಾರು. ಮಧ್ಯಾಹ್ನ ಮಾಡಿದ ನುಗ್ಗಿಕಾಯಿ ಪಲ್ಯ ಮತ್ತು ಅನ್ನ ಇತ್ತಂತ ನಮ್ಮ ಮನೆಯವ್ರು ಅಷ್ಟೇ ಊಟ ಮಾಡಿ ಅವರು ಮನ್ಕೊಂಡ್ರು. ಬಾಂಡೆನೂ ತಿಕ್ಕಾಕೆ ಹೋಗಿದ್ದಿಲ್ಲ ರೀ. ಈಗ ಬೆಳಗ್ಗೆ ಎದ್ದ ಕೂಡಲೇ ಬಾಂಡೆ ತಿಕ್ಕಾಕು ನನಗೆ ಮನ್ಸಿದ್ದಿತ್ತಿಲ್ಲ. ಹಾಗಾಗಿ ತನುಗ ತಿಕ್ಕಮ್ಮ ತಿಕ್ಬಿಟ್ಟು ಜಳಕ ಮಾಡಂತ ಹೇಳಿದ್ದೆ ರೀ. ತನು ಇದ್ರೆ ಬಾಂಡೆ ತಿಕ್ಕಾಕತ್ತ ನೋಡ್ರಿ. ಹಾಗೆ ಆಗುತ್ತೆ ಒಂದೊಂದು ಸಲ, ಏನು ಕೆಲಸ ಮಾಡೋಕ್ಕೂ ಮನ್ಸು ಬರೋಂಗಿಲ್ಲ. ಮತ್ತು ಒಬ್ಬೊಬ್ರು ಅಂತೀರಿ ಏನಕ್ಕ ಇಷ್ಟು ಕೆಲಸ ಮಾಡ್ತೀರಿ ಅಂತ. ನಮಗೂ ಒಂದೊಂದು ಸಲ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಹೆಲ್ತ್ ಅಪ್ಸೆಟ್ ಆಗ್ಬಿಡ್ತಂದ್ರೆ ಯಾವ ಕೆಲಸನೂ ಸರಿ ಆಗಂಗಿಲ್ಲ ಮತ್ತು ಮನಸ್ಸಿಗೂ ನೆಮ್ಮದಿ ಇರೋಂಗಿಲ್ಲ. ನನಗಂತೂ ತಲೆನೋವು ಸ್ವಲ್ಪ ಜಾಸ್ತಿನೇ ಬರುತ್ತೆ ನೋಡಿರಿ. ಅಂದರೆ ಜಾಸ್ತಿ ವಿಚಾರ ಮಾಡಿಬಿಟ್ರೆ ಹಂಗೆ ಆಗುತ್ತೆ. ಒಂದೊಂದು ಸಲ ಏನೋ ಬೇಡದೇ ಇರೋ ವಿಚಾರಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ಬಿಟ್ಟು ಈ ರೀತಿ ತಲೆ ಎಲ್ಲ ಹಾಳು ಮಾಡ್ಕೊಂಬಿಡೋದಾಗುತ್ತೆ. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಾವು ಎಷ್ಟೇ ಅವಾಯ್ಡ್ ಮಾಡಿಬಿಟ್ರೂ ಆ ವಿಚಾರಗಳು ಬಂದುಬಿಟ್ಟು ನಮ್ಮ ಮನಸ್ಸು ಕೊರಿತಾ ಇರ್ತಾವೆ. ಹಾಗಾಗಿ ತಲೆನೋವು ಜಾಸ್ತಿ ಬರುತ್ತೆ ನೋಡಿರಿ. ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ಸ್ವಲ್ಪ ಏನಾದರೂ ವಿಚಾರ ಮಾಡಿಬಿಟ್ಟೆ, ಹೊರಗಡೆ ಹೋಗ್ಬಿಟ್ಟೆ ಅಲ್ಲೋ ತಲೆನೋವು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ತಲೆನೋವು ಕಮ್ಮನ ಆಗಿಲ್ಲ ರೀ. ಈಗಿದ್ರೆ ನಾನು ಚೌಳಿಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಿಬಿಟ್ಟು ಮತ್ತೊಂದು ಸ್ವಲ್ಪ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡ್ರೆ ಆಯಿತು. ಅಂದರೆ ಖಾಲಿ ಹೊಟ್ಟೆ ಒಳಗೆ ಟ್ಯಾಬ್ಲೆಟ್ ತೊಗೋಬಾರ್ದಂತ ಟ್ಯಾಬ್ಲೆಟು ತೊಗೊಳಕ್ಕೆ ಹೋಗಿಲ್ಲ ರೀ. ನಿನ್ನೆನೇ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಹಂಗೆ ಮನ್ಕೊಂಬಿಟ್ಟೆ. ಬೆಳಗ್ಗೆ ಅನ್ನೋದಕ್ಕೆ ಕಮ್ಮಿ ಆದ್ರೆ ನೋಡೋಣಂತೆ, ಅದು ಕಮ್ಮಿನೇ ಆಗಿಲ್ಲ ರೀ. ಅದಕ್ಕಾಗಿ ನಾನು ಹೀಗಿದ್ರೆ ಅಡುಗೆ ಮಾಡಿಬಿಟ್ಟು ಟ್ಯಾಬ್ಲೆಟ್ ತೊಗೊಂಡ್ರೆ ಆಯಿತು, ಒಂದು ಸ್ವಲ್ಪ ಊಟ ಮಾಡಿ ಅಂತೇಳಿ. ಈಗಿದ್ರೆ ತನು ಬಾಂಡೆನೂ ತಿಕ್ಕಿ ಕೊಟ್ಲ್ರಿ. ಹಾಗಾಗಿ ಚೌಳಿಕಾಯಿ ಪಲ್ಯ ಮತ್ತು ರೊಟ್ಟಿ ರೆಡಿ ಮಾಡ್ಕೋಬೇಕು. ಈಗಿದ್ರೆ ಒಂದು ಅರ್ಧ ಕೆ ಜಿಯಷ್ಟು ಚೌಳಿಕಾಯಿ ಸೋಸಿಟ್ಟಿದ್ದೆ ರೀ, ಅದನ್ನ ಹುರ್ಕೊಳಕಂತೀನಿ. ಹುರಿದ್ಬಿಟ್ಟು ಚೌಳಿಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ರಾಯ್ತು. ಚೌಳಿಕಾಯಿ ಪಲ್ಯ ಮತ್ತು ರೊಟ್ಟಿ ಇಷ್ಟನೂ ಆಗುತ್ತೆ ಎಲ್ಲರಿಗೆ. ತನಗೆ ಒಬ್ಬಾಕಿಗೆ ಮಾತ್ರ ರೊಟ್ಟಿ ಇಷ್ಟ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಆಕಿಗೆ ನನಗೂ ತಲೆನೋವು ಸಾಕತ್ತೈತಮ್ಮ, ಇವತ್ತಿನ ದಿವಸ ಊಟ ಮಾಡು, ಮತ್ತು ಮಧ್ಯಾಹ್ನ ಬಂದ ಕೂಡಲೇ ಅನ್ನ ಸಾಂಬಾರು ಏನಾದರೂ ಮಾಡಿಕೊಡ್ತೀನಿ, ಈಗ ಪ್ಲೀಸ ರೊಟ್ಟಿನ ಊಟ ಮಾಡಂತ ಹೇಳ್ದೆ ರೀ. ಅಂದ್ರೆ ಬೆಳಗ್ಗೆ ಅಂತೂ ರೊಟ್ಟಿ ತಿನ್ನಕ್ಕೆ ಒಲ್ಲನ ಅಂತಾರೆ ಮಕ್ಕಳು. ಮತ್ತು ಈಗ ನಾನು ನಾಷ್ಟಕ್ಕೆ ರೆಡಿ ಮಾಡಿಬಿಟ್ಟು ಎಲ್ಲ ಮತ್ತು ಹನ್ನೊಂದು ಹನ್ನೆರಡು ಗಂಟೆಗೆ ಮತ್ತೆ ಅಡುಗೆ ಮಾಡೋ ಟೆನ್ಷನ್ ಇರುತ್ತೆ.
ನೋಡ್ರಿ, ಪೈಲ ಬಾಯಿ ಒಳಗೆ ನೀರು ಹಾಕೋಬೇಕು. ಆಮೇಲೆ ಗುಳ್ಗಿದ ಪಾಕಿಟ್ ಹರ್ದ ಗುಳ್ಗೆ ತೊಗೊಂಡ ಆಮೇಲೆ ನೀರು ನುಂಗಿ, ಆಮೇಲೆ ಗುಳ್ಗೆ ನುಂಗ್ಬೇಕು, ಮತ್ತು ನೀರು ಕುಡಿಬೇಕು. ಇದ್ರದಿಂದ ಏನಾಗ್ತೈತೆ ಅಂದ್ರೆ ಪೈಲ ಗಂಟ್ಲೆಲ್ಲ ನೀರು ನೀರು ಆಗ್ತದೆ, ಸ್ಲಿಪ್ರಿ ಆಗ್ತದೆ. ಆಮೇಲೆ ಗುಳ್ಗೆ ಒಳಗೆ ಹೋಗ್ತದೆ. ಗುಳ್ಗೆ ಮತ್ತೆ ಸ್ಲಿಪ್ರಿ ಮಾಡಕ್ಕೆ ನೀರು ಕುಡಿತ್ರಿ. ಇದೇ ನೋಡ್ರಿ ಗುಳ್ಗೆ ತೊಗೊಳ್ಳುವ ರೀತಿ. ಔಷಧ ತೊಗೊಳ್ಳೋದು ರೀತಿ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ.
ಈಗ ಟೈಮ್ ಎರಡೂವರೆ ಆಗೈತೆ ನೋಡಿರಿ. ನಾನು ಒಂದೂವರೆ ತನಕ ಮನ್ಕೊಂಡಿದ್ದೆ, ಟ್ಯಾಬ್ಲೆಟ್ ತೊಗೊಂಬಿಟ್ಟು ಏನೋ ಕೆಲಸ ಮಾಡೋಕೆ ಆಗಿದ್ದಿಲ್ಲ ರೀ. ಒಂದೂವರೆಗೆ ಎದ್ಬಿಟ್ಟು ಅನ್ನ ಮತ್ತು ಹುಣ್ಸೆಹಣ್ಣಿನ ಸಾಂಬಾರು ರೆಡಿ ಮಾಡಿದ್ದೀನಿ ನೋಡಿರಿ. ನನ್ನ ಮಗಳಿಗೆ ಭಾಳ ಇಷ್ಟ ಆಗುತ್ತೆ ಸೊಸೈಟಿ ರೈಸ್ ಅಂದ್ರೆ ಅಕ್ಕಿ ಬಳಸ್ಬಿಟ್ಟು ಅನ್ನ ಮತ್ತು ಹುಣ್ಸೆಹಣ್ಣು ಸಾಂಬಾರಂತೂ ಸೂಪರ್ ಕಾಂಬಿನೇಷನ್ ರೀ, ಭಾಳ ಮಸ್ತ್ ಆಗುತ್ತೆ. ರೊಟ್ಟಿನೂ ಬೆಳಗ್ಗೆ ಮಾಡಿಟ್ಟಿದ್ದು ಅದಾವೆ ನೋಡಿರಿ. ನಾಯಿಸ್ಲಿಂದ ದಪ್ಪ ರೊಟ್ಟಿ ಮಾಡಿಟ್ಟಿನಿ, ಬಂದ್ರೆ ಹಾಕ್ಬೇಕಂತೇಳಿ ಇವತ್ತು ಬಂದೇ ಇಲ್ಲ ನೋಡಿರಿ. ಅಡ್ಗೆ ಮಾಡಿ ಇಲ್ಲಾರ್ದಾಗ ಕಂಟಿನ್ಯೂ ಬರ್ತಾ ಇರ್ತಾವೆ. ರೊಟ್ಟಿ ಅಂತ ಸ್ವಲ್ಪ ಜಾಸ್ತಿ ಮಾಡಿಟ್ಟಾಗ ಬರ್ತಾವೆ ಅಂಥೇಳಿ ಅವತ್ತು ಬರೋದೇ ಇಲ್ಲ ರೀ, ಹಿಂಗೆ ಆಗ್ತೈತಿ. ಅಂದ್ರೆ ಬೆಳಗ್ಗೆನೇ ಅದು ನಾಯಿಸ್ಲಂದ ದಪ್ಪ ರೊಟ್ಟಿ ಮಾಡಿಟ್ಟಿನಿ, ಪೂರ್ತಿ ತಣ್ಣಗಾಗಿ ಹೋಗ್ಯಾವು, ಇನ್ನೂ ಬಂದಿತ್ತಿಲ್ಲ ರೀ. ಸಂಜೆ ಮುಂದಾಗ ನಾಲ್ಕುವರೆಗೆ ಬಂದಾವೆ ನೋಡಿರಿ, ಅದು ಒಂದೇ ಬಂದೈತಿ. ಇನ್ಮೇಲೆ ಒಂದೊಂದಾಗಿ ಬರಾಕ ಸ್ಟಾರ್ಟ್ ಆಗ್ತಾವು. ಅಂದ್ರೆ ಬೆಳಗ್ಗೆ ನಸಿಕ್ನಾಗ ಅಷ್ಟು ಬರ್ತಾವು, ಮತ್ತು ಮಧ್ಯಾಹ್ನದಾಗ ಒಂದೊಂದು ಸಲ ಬಂದಿರ್ತಾವೆ, ಎಲ್ಲರೇ ಸಿಕ್ಬಿಟ್ರೆ ಬರೋದೇ ಇಲ್ಲ ರೀ ತಿನ್ನಾಕ. ಇವಾಗ ನಾಲ್ಕುವರೆಗೆ ಬಂದೈತಿ ನೋಡ್ರಿ, ಇದು ಒಂದೇ ಬಂದೈತಿ. ನಾಲ್ಕು ಅದಾವು, ಒಂದೊಂದು ಸಲ ಒಂದೇ ಬರುತ್ತೆ, ಒಂದೊಂದು ಸಲ ಮೂ ನಾಲ್ಕು ಒಮ್ಮೆ ಬರ್ತಾವೆ, ಒಂದೊಂದು ಸಲ ಮೂರು ಬರ್ತಾವೆ. ಹಾಗಾಗಿ ಸ್ವಲ್ಪ ರೊಟ್ಟಿ ಜಾಸ್ತಿನೇ ಮಾಡಿಟ್ಟಿರ್ತೀನಿ, ರೊಟ್ಟಿ ಆಗಲಿ ಚಪಾತಿ ಆಗಲಿ ಬಂದ ಕೂಡಲೇ ಎಲ್ಲಕ್ಕೂ ಹಾಕಕ್ಕೆ ಬರುತ್ತೆ ಅಂತೇಳಿ. ಈಗಿದ್ರೆ ನಾನು ಎಷ್ಟು ಐದುವರೆ ಆಗಿತ್ತು ಅನ್ಸುತ್ತೆ. ಸ್ವಲ್ಪ ಆಮ್ಚೂರು ಪುಡಿ ಮತ್ತು ಸ್ವಲ್ಪ ಶುಂಠಿ ಪುಡಿ ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡಾಕಂತೀನಿ ನೋಡಿರಿ. ಯಾವಾಗಲ್ಲ ನಾನು ಶುಂಠಿ ಪುಡಿ ಆಗಲಿ ಮತ್ತು ಆಮ್ಚೂರು ಪುಡಿ ಆಗಲಿ ಮನ್ಯಾಗ ರೆಡಿ ಮಾಡ್ಕೊಳ್ಳೋದ್ರಿ. ಅಂದರೆ ಶುಂಠಿ ಮತ್ತು ಮಾವಿನಕಾಯಿ ತಂದುಬಿಟ್ಟನೆ ರೆಡಿ ಮಾಡ್ಕೋಬೇಕಾಗುತ್ತೆ ಮನ್ಯಾಗ. ಅಂದ್ರೆ ಶುಂಠಿ ಏನೈತಲ್ರಿ ಸ್ವಲ್ಪ ಜಜ್ಜಿಬಿಟ್ಟು ಒಂದು ಎರಡು ದಿವಸ ಬಿಸಿಲಿಗೆ ಒಣಹಾಕ್ಬೇಕಾಗುತ್ತೆ. ನೀವು ಕಟ್ ಮಾಡ್ಯಾರು ಒಣಹಾಕ್ಬೋದು, ಇಲ್ಲಾಂದ್ರೆ ಜಜ್ಜಿಬಿಟ್ಟು ಒಣಹಾಕೋದು ಬೆಸ್ಟ್ ರೀ, ಈಜಿ ಆಗುತ್ತೆ. ಕಟ್ ಮಾಡೋಕೆ ಸ್ವಲ್ಪ ಟೈಮ್ ಹಿಡೀತಂತ ನಾನು ಕುಟ್ಟು ಕಲ್ಲೇ ಸ್ವಲ್ಪ ದಪ್ಪ ದಪ್ಪಗೆ ಜಜ್ಜಿಬಿಟ್ಟು ಒಂದು ಪರಾತ್ನಾಗ ಬಿಸಿಲಿಗೆ ಇಟ್ಟಿರ್ತೀನಿ ರೀ. ಒಂದೆರಡು ದಿವಸ ಒಳಗಡೆ ಫುಲ್ ಒಣಗಿಬಿಟ್ಟಿರ್ತೈತಿ. ಅವಾಗ ಮಿಕ್ಸರ್ಗೆ ಹಾಕ್ಬಿಟ್ಟು ಈ ರೀತಿ ಪೌಡ್ರ್ ಮಾಡ್ಕೋಬೋದು ನೋಡಿರಿ. ಮಸ್ತ್ ಘಮ ಅಂತೂ ಮಸ್ತ್ ಇರುತ್ತೆ ಹೊರಗಡೆಯಿಂದ ತರೋಕ್ಕಿಂತ. ಈ ರೀತಿ ಮಾಡಿ ನೀವು ರೊಕ್ಕನೂ ಉಳಿಸ್ಬೋದು ಮತ್ತು ಅದು ಚಲೋನೂ ಇರುತ್ತೆ ರೀ ಹೊರಗಡೆಕ್ಕಿಂತ ಪುಡಿ ಮನೆಯೊಳಗೆ ಮಾಡ್ಕೊಳ್ಳೋದು.
ಎಲ್ಲರೂ ಆದಷ್ಟು ಅದು ಏನಂತಾರೆ ಹೊರಗಡೆಯಿಂದ ಪುಡಿ ತಂದು ಯೂಸ್ ಮಾಡ್ತಾರೆ, ಇಲ್ಲ ಶುಂಠಿ ತಂದೂ ಯೂಸ್ ಮಾಡ್ತಾರೆ. ನಾವೇನು ಹಸಿ ಶುಂಠಿ ಮನೆಗೆ ತಂದಿರ್ತೀವಲ್ರಿ, ಇವಾಗಂತೂ ಇಪ್ಪತ್ತು ರೂಪಾಯಿಗೆ ಕಾಲು ಕೆ ಜಿ ಐತಿ, ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟರೆ ಅರ್ಧ ಕೆ ಜಿ ತರ್ತಾರೆ. ಒಂದು ಅರ್ಧ ಕೆ ಜಿ ಅದನ್ನ ಜಜ್ಜಿಬಿಟ್ಟು ನೀವು ಬಿಸಿಲಿಗೆ ಒಣ ಹಾಕಿಬಿಟ್ಟು ಅದನ್ನ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷ ತನಕನೂ ಬರುತ್ತೆ ನೋಡಿರಿ. ನಮ್ಗೆ ಸ್ವಲ್ಪ ಫ್ರೆಶ್ ಆಗಬೇಕಂದ್ರೆ ನೀವು ಒಣಗಿಸ್ಬಿಟ್ಟು ಹಾಗೆ ಇಟ್ಕೋಬೋದು. ಅಂದರೆ ಶುಂಠಿ ಜಜ್ಜಿ ಬಿಸಿಲಾಗ ಒಣಗಿಸ್ಬಿಟ್ಟು ಹಾಗೆ ಇಟ್ಕೊಳ್ಳೋದ್ರಿ. ಬೇಕಂದಾಗ ಅಷ್ಟಿಷ್ಟನ್ನು ಪೌಡ್ರ್ ಮಾಡಿ ಇಟ್ಕೋಬೋದು. ಅಂದ್ರೆ ಒಂದು ತಿಂಗಳಿಗೆ ಆಗಷ್ಟು ಅದನ್ನು ಬೆಸ್ಟ್ ಆಗುತ್ತೆ ನೋಡಿರಿ. ಅಂದರೆ ಜಾಸ್ತಿ ಮಾಡಿಬಿಟ್ರೆ ಅದು ಫ್ಲೇವರೇ ಹೋಗುತ್ತೆ, ಎಷ್ಟು ಬೇಕಾಗುತ್ತೋ ಅಷ್ಟು ಪೌಡ್ರ್ ಮಾಡಿಕೊಂಡು ಯೂಸ್ ಮಾಡ್ಕೋದು ಬೆಸ್ಟ್. ಮತ್ತು ಕಮ್ಮಿ ದುಡ್ಡು ಖರ್ಚಾಗುತ್ತೆ ರೀ. ನಾವು ಒಣ ಶುಂಠಿ ತೊಗೊಳಕ್ಕೆ ಹೋದಾಗ ಐವತ್ತು ರೂಪಾಯಿಗೆ ಎಷ್ಟು ನೂರು ಗ್ರಾಮೇನ ನೂರೈವತ್ತು ಗ್ರಾಮ್ ಅಷ್ಟೇ ಕೊಡ್ತಾರೆ. ಇದು ಮಾತ್ರ ನನಗೆ ಬೆಸ್ಟ್ ಅನ್ಸುತ್ತೆ ರೀ. ಮತ್ತು ಅದಕ್ಕಿಂತ ಇದು ಸ್ಮೆಲ್ ಚಲೋ ಇರುತ್ತೆ ಶುಂಠಿದು. ಹಾಗಾಗಿ ನಾನು ಅದನ್ನ ಮಿಕ್ಸರ್ಗೆ ಹಾಕಿ ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿ ಎತ್ತಿಟ್ಕೊತೀನಿ ರೀ. ಬೇಕಂದಾಗ ಯೂಸ್ ಮಾಡೋಕೆ ಬರುತ್ತೆ, ಟೀಗೆ ಮತ್ತು ಕಾಫಿಗೆ ಮತ್ತು ಬೇರೆದು ಎದಕ್ಕಂದ್ರೂ ಯೂಸ್ ಮಾಡೋಕೆ ಬರುತ್ತಂತೆ. ಈ ರೀತಿ ಮಾಡ್ಕೋದು ಬೆಸ್ಟ್ ನೋಡಿರಿ. ಈಗ ಶುಂಠಿ ಪುಡಿ ರೆಡಿ ಮಾಡಿ ಇಟ್ಬಿಟ್ಟು ಆಮ್ಚೂರು ಪುಡಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮಾವಿನಕಾಯಿ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಮೊನ್ನೆನೇ ಬಿಸಿಲಿಗೆ ಇಟ್ಟಿದ್ದೆಲ್ಲ ಒಂದು ಮೂರು ದಿವಸ ಒಣಗಿಸ್ಕೋಬೇಕಾಗುತ್ತೆ ರೀ. ಅಂದರೆ ಸಣ್ಣಗೆ ಕಟ್ ಮಾಡಿ ಒಂದು ಮೂರು ದಿವಸ ಬಿಸಿಲಿಗೆ ಒಣಗಿಸ್ಬಿಟ್ಟು ಒಣಗಿದ ಮೇಲೆ ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೋಬೇಕಾಗುತ್ತೆ. ಅದು ಏನಂತಾರೆ ಆಮ್ಚೂರು ಪುಡಿ ನೀವು ಹೊರಗಡೆಯಿಂದ ತರಕ್ಕೆ ಹೋದರೆ ಎಷ್ಟೋ ಸ್ವಲ್ಪ ಇರುತ್ತೆ, ಒಂದು ಸಣ್ಣ ಪ್ಯಾಕೆಟ್ಗನ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೇಳ್ತಾರೆ. ಮತ್ತು ಅದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ, ಫುಲ್ ಕಪ್ಪಾದಂಗೆ ಆಗಿರ್ತೈತಿ. ಈ ರೀತಿ ಮಾಡಿಬಿಟ್ರೆ ಮಾವಿನಕಾಯಿ ಸೀಸನ್ ಒಳಗೆ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷ ತನಕ ಆರಾಮ್ಸೆ ಯೂಸ್ ಮಾಡ್ಬೋದು. ನಾನಂತೂ ಹೋದ ವರ್ಷ ಮಾಡಿಟ್ಟಿದ್ದು ಮೊನ್ನೆ ಖಾಲಿ ಆಗೈತಿ, ಮತ್ತೆ ಮಾಡಾಕಂತೀನಿ ನೋಡಿರಿ. ಒಂದು ಐವತ್ತು ರೂಪಾಯಿ ಮಾವಿನಕಾಯಿ ತಂದುಬಿಟ್ರೆ ನೀವು ಒಂದು ವರ್ಷಕ್ಕೆ ಆಗಷ್ಟು ಮಾವಿನಕಾಯಿ ಅಂದರೆ ಆಮ್ಚೂರು ಪುಡಿ ರೆಡಿ ಮಾಡ್ಕೋಬೋದು ನೋಡಿರಿ. ಅಂದರೆ ನಿಮಗೆ ಇಷ್ಟ ಇದ್ದರೆ ನೀವು ಮಾಡ್ಕೋಬೋದು, ಒಬ್ಬೊಬ್ರಿಗೆ ಮಾಡೋಕ್ಕೂ ಟೈಮ್ ಸಿಗಂಗಿಲ್ಲ ರೀ, ಅವರು ಹೊರಗಡೆಯಿಂದ ತರ್ಬೋದು. ಮನ್ಯಾಗ ಸುಮ್ಮನೆ ಕುಂತಿರ್ತೀವಿ, ಟೈಮ್ ಇರುತ್ತಲ್ಲ, ಆವಾಗ ಈ ರೀತಿ ಮಾಡ್ಕೊಳಕ್ಕೆ ಟೈಮ್ನು ಸಿಗುತ್ತೆ ಮತ್ತು ಬೆಸ್ಟ್ನೂ ಆಗುತ್ತೆ ನೋಡಿರಿ. ಹೊರಗಡೆಕ್ಕಿಂತ ದುಡ್ಡು ಉಳಿಸ್ಬೋದು ಮತ್ತು ಅದು ಫ್ರೆಶ್ ಆಗಿನೂ ಇರುತ್ತೆ. ಮತ್ತು ನಾವು ಕ್ಲೀನಾಗಿ ಅದನ್ನೆಲ್ಲ ತೊಳೆದು ಕಟ್ ಮಾಡಿ ಬಿಸಿಲಿಗೆ ಹಾಕಿ ಪುಡಿ ಮಾಡಿ ಇಟ್ಬೋದು. ಚಲೋ ಅಲ್ರಿ ಹೊರಗಡೆಯಿಂದ ತರೋಕ್ಕಿಂತ. ನಾನಂತೂ ಇದೇ ರೀತಿ ಮಾಡ್ತೀನಿ. ನೀವು ನಿಮಗೂ ಇಷ್ಟ ಇದ್ದರೆ ನೀವು ಮಾಡ್ಬೋದು. ಅಕ್ಕ ಏನು ಇಷ್ಟು ಕಂಜೂಸ್ ಮಾಡ್ತೀನಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇದು ದುಡ್ಡು ಉಳಿಸ್ಬೋದು ಮತ್ತು ಕ್ಲೀನಾಗಿರುತ್ತಂತ ನಾನು ಮನೆಯೊಳಗೆ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಟೈಮ್ ಇರುತ್ತಲ್ಲ, ಹಾಗಾಗಿ ನಾನು ಮನೆಯೊಳಗೆ ಮಾಡ್ಕೋತೀನಿ ಅಷ್ಟೇ ರೀ. ನಿಮಗೆ ಟೈಮ್ ಇದ್ದಿತ್ತಿಲ್ಲ ಅಂದರೆ ನೀವು ಹೊರಗಡೆ ಹೊರಗಡೆಯಿಂದ ತರ್ಬೋದು. ಈಗ ಫೈನಲಿ ಅದನ್ನು ಆಮ್ಚೂರು ಪುಡಿನೂ ರೆಡಿ ಮಾಡಿಕೊಂಡೆ ನೋಡಿರಿ.
ಅಂದ್ರೆ ಮಿಕ್ಸರ್ಗೆ ಹಾಕಿ ಚಾಣಾಸ್ಬಿಟ್ಟು ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ರಾಯ್ತು. ಈ ರೀತಿ ಬರೆದ್ಬಿಟ್ಟು ಇಟ್ಬಿಟ್ರೆ ಮಕ್ಕಳಿಗೆ ಗೊತ್ತಾಗುತ್ತಂತೇಳಿ ಬರ್ಯಾಕೆ ಹೋದೆ. ಆದ್ರೆ ಅದು ಮಾರ್ಕರ್ ಒಳಗಿಂದ ಇಂಕನೇ ಖಾಲಿ ಆಗಿತ್ತು. ಯಾಕಂದರೆ ಈಗ ಮಕ್ಕಳನ್ನು ಯೂಸ್ ಮಾಡೋಂಗಿಲ್ಲ ಮಾರ್ಕರ್. ಅವಾಗೆಲ್ಲ ಟೆಂತ್ ಇದ್ದಾಗ ಯೂಸ್ ಮಾಡ್ತಿದ್ರು, ತನೂ ಟೆಂತ್ ಇದ್ದಾಗ ತಂದಿದ್ದು. ಹಾಗಾಗಿ ಅದನ್ನೂ ಸರಿಯಾಗಿ ಮೂಡಲಾಗಿತ್ತು, ಹೋಗಲಿ ಬಿಡು ಅಂತೇಳಿ ಬಿಟ್ಟೆ ರೀ. ಅಂದರೆ ಅದು ಭಾಳ ದಿವಸ ಯೂಸ್ ಮಾಡ್ಲಿಕ್ಕಂದ್ರೆ ಇಂಕೆಲ್ಲ ಗಟ್ಟಿಯಾಗಿರ್ತೈತಲ್ಲ, ಅದು ಸರಿಯಾಗಿ ಮೂಡಲಾಗಿತ್ತು. ಆ್ಯಕ್ಚುಲಿ ಅದಕ್ಕೆ ವೈಟ್ ಟೇಪ್ ಹಚ್ಬಿಟ್ಟು ಅದ್ರ ಮೇಲೆ ಬರ್ಯಾಕತ್ತಿದ್ದೆ ರೀ. ಅದು ಪೆನ್ನಿಲೇ ಬರ್ಯಾಕಾಗಲಿಲ್ಲ, ಮಾರ್ಕರಿಂದ ಬರಿಬೋದಿತ್ತು, ಬಟ್ ಅದು ಸರಿಯಾಗಿ ಮೂಡಲೇ ಇಲ್ಲ ರೀ. ಎಷ್ಟಾಗುತ್ತೋ ಅಷ್ಟು ಬರೆದ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ ನೋಡಿರಿ. ಈಗ ಫೈನಲಿ ಎರಡು ಪೌಡ್ರ್ ರೆಡಿ ಆಯ್ತು ನೋಡಿರಿ. ಮನೆಯೊಳಗೆ ಮಾಡ್ಕೋದು ಬೆಸ್ಟ್ ಅಂತ ನನಗೆ ಅನಿಸುತ್ತೆ. ಈಗ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮನುಗೆ ಅಂಗಡಿಗೆ ಕಳ್ಸಿದ್ರೆ ಹಾಲು ಬೇಕಾಗಿದ್ದು ಜ್ಯೂಸ್ ಮಾಡೋಕೆ ಕರ್ಬೂಜ ಕಟ್ ಮಾಡಿಬಿಟ್ಟು ಮಿಕ್ಸರ್ಗೆ ಹಾಕಿದ್ದೀನಿ. ಹಾಲು ಇದ್ದಿತ್ತಿಲ್ಲ, ನೆನಪಿದ್ದಿತ್ತಿಲ್ಲ ರೀ. ಮನು ಈಗ ಹೋಗಿ ಹಾಲು ತಂದ ನೋಡಿರಿ. ಮತ್ತು ಎಣ್ಣೆನೂ ಸ್ವಲ್ಪ ಖಾಲಿ ಆಗಿತ್ತು, ಅದಕ್ಕೆ ಎಣ್ಣೆ ಮತ್ತು ಬೇಕಿಂಗ್ ಪೌಡ್ರು ಬೇಕಾಗಿತ್ತು ನನಗೆ. ಬಾಳೆಹಣ್ಣು ಅದಾವಲ್ರಿ, ಜಾಸ್ತಿ ಹಣ್ಣಾಗಿದ್ದು, ಹಾಗಾಗಿ ಅದ್ರ ಕೇಕ್ ಮಾಡಿಬಿಟ್ರೆ ಆಯಿತು ನಾಳೆ ಅಂತೇಳಿ ಅದು ಬೇಕಿಂಗ್ ಪೌಡ್ರು ತರಿಸಿದ್ದೀನಿ ನೋಡಿರಿ. ಬಾಳೆಹಣ್ಣು ಕೇಕ್ ಅಂತೂ ಭಾಳ ಮಸ್ತ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದೊಳಗೆ ಅದನ್ನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ ಬಾಳೆಹಣ್ಣಿನ ಕೇಕ. ಈಗಿದ್ರ ಜ್ಯೂಸ್ ಅಂದ್ರೆ ಕರ್ಬೂಜ ಜ್ಯೂಸ್ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿಯಾಕಂತೀನಿ ನೋಡಿರಿ. ತನಗೆ ಇಷ್ಟ ಆಗಂಗಿಲ್ಲ ರೀ ಕರ್ಬೂಜ ಜ್ಯೂಸ್, ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಅಷ್ಟೇ ಕುಡ್ದಿದ್ದು. ಈಗಿದ್ರೆ ಸ ತನು ಸಂಜೆಗೆ ಅಡ್ಗೆನೂ ರೆಡಿ ಮಾಡಾಕಂತ ನೋಡ್ರಿ. ಅಂದ್ರೆ ಬರ್ತಾ ರೆಡಿ ಮಾಡಾಕತ್ತಾಳ, ರೊಟ್ಟಿ ಅದಾವ ಅಂತೇಳಿ ಬದ್ನಿಕಾಯಿ ಬರ್ತಾ ಮತ್ತು ಬ ಬಟಾಟಿ ಭರ್ತಾನ ರೆಡಿ ಮಾಡ್ತಾ ಅಂತ. ಹಾಗಾಗಿ ಈ ಕಡೆ ತವಿ ಒಳಗೆ ಬಟಾಟಿ ಕುದ್ಸಾಕಿಟ್ಟಾಳು ಮತ್ತು ಬದ್ನಿಕಾಯಿನೂ ಸುಟ್ಬಿಟ್ಟು ಅದನ್ನ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಬರ್ತಾ ರೆಡಿ ಮಾಡಾಕಂತ ನೋಡ್ರಿ. ಮಕ್ಳಿಗೂ ಹಂಗೆ ಹಚ್ಚಬೇಕು, ಎಲ್ಲ ಗೊತ್ತಾಗುತ್ತೆ. ಸ್ವಲ್ಪ ಮಿಸ್ಟೇಕ್ ಆದ್ರೂ ಸಹಿಸ್ಕೋಬೇಕಷ್ಟೇ ರೀ, ಏನೋ ಅನ್ನಕ್ಕೆ ಹೋಗ್ಬಾರ್ದು. ಅಂದ್ಬಿಟ್ರೆ ಮತ್ತೆ ಅವ್ರಿಗೆ ನೆಕ್ಸ್ಟ್ ಟೈಮ್ ಮಾಡೋಕೆ ಮನ್ಸು ಬರಂಗಿಲ್ಲ. ಅದನ್ನು ಈ ರೀತಿ ಎಲ್ಲ ರೆಡಿ ಮಾಡ್ತಾರೆ ಮಸ್ತಾಗೆ. ಬರ್ತಾ ಆಗಲಿ ಮತ್ತು ಏನು ಪಾನಿಪುರಿ ಆ ರೀತಿ ಎಲ್ಲ ಅಂದ್ರೆ ರೊಟ್ಟಿ ಚಪಾತಿ ಈ ಥರ ಬರಂಗಿಲ್ಲ ಅಷ್ಟೇ ರೀ. ಈಗಿದ್ರೆ ಮಸ್ತಾಗೆ ಬರ್ತಾಗಳು ಎರಡು ಮತ್ತು ಹಪ್ಪಳನೂ ಫ್ರೈ ಮಾಡಿದ್ದು. ತನ್ನೊಂದು ಇವತ್ತು ಸ್ಪೆಷಲ್ ಊಟ ರೀ. ಅಂದ್ರೆ ಮಜ್ಜಿಗೆ ಒಳಗೆ ಅನ್ನ ಅದನ್ನ ನೆನೆಸಿಟ್ಬಿಟ್ಟು ಅದಕ್ಕೆ ಬಟಾಟಿ ಬರ್ತಾ ಮತ್ತು ಉಳ್ಳಾಗಡ್ಡಿ ಹಪ್ಪಳ ಎಲ್ಲ ಹಾಕಿಬಿಟ್ಟು ತಿನ್ನೋದಂತ ಮೊಬೈಲ್ ಒಳಗೆ ನೋಡಿರಂತ ಆ ರೀತಿ ರೆಡಿ ಮಾಡ್ಕೊಂಬಿಟ್ಟು ಊಟ ಮಾಡಾಕಂತ ನೋಡ್ರಿ. ಅಂದರೆ ಆಕಿ ರೊಟ್ಟಿ ಅಂದರೆ ಇಷ್ಟ ಆಗಂಗಿಲ್ಲ, ಎಲ್ಲ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನ ರೊಟ್ಟಿ ಒಲ್ಲಂತ ಆ ರೀತಿ ರೆಡಿ ಮಾಡಿಕೊಂಡು ತಿನ್ನಾಕತ್ತಿದ್ಲು. ನಾನು ತಲೆ ನುಸಾಕತ್ತಿತ್ತಂತ ಊಟ ಸ್ವಲ್ಪ ಮಾಡಿಬಿಟ್ಟು ಕುಂತಿದ್ದೆ ರೀ. ತಮ್ಮನು ಸ್ವಲ್ಪ ಎಣ್ಣೀರು ತಂದು ಕೊಡಪ್ಪ, ತಲೆಗೆ ಹಚ್ಕೊತೀನಿ, ತಲೆನೇ ಕಮ್ಮಿ ಆಗಲಾಗೈತೆ ಅಂದೆ. ಹಾಗಾಗಿ ನಾನೇ ಹಚ್ತೀನಿ ಬರ್ರಿ ಮಮ್ಮಿ ಅಂತ ತಲೆಗೆ ಎಣ್ಣೆ ಹಚ್ಚಾಕಂತ ನೋಡ್ರಿ. ತಲೆಗೆ ಎಣ್ಣೆ ಹಚ್ಚಂದಾಗೂ ಆಟನೇ ರೀ ಅವಂದು. ಅಂದ್ರೆ ಸಣ್ಣ ಕೂಸ್ಕೋತ್ರ ಆಟ ಆಡ್ಕೊತಾನೆ ಇರೋದು ಯಾವಾಗಲೂ. ಮೊಬೈಲ್ ಒಳಗೂ ಅಷ್ಟೇ ರೀ, ಮೊಬೈಲ್ ಒಳಗೆ ಪಿಕ್ಚರ ಅದು ಇದು ನೋಡಿಬಿಟ್ರೆ ಇವನಿದ್ರೆ ಛೋಟಾ ಭೀಮ, ಡೋರೆಮಾನ, ಅದೇನೋ ಕೋಕೆಮಾನ ಅದೇ ರೀತಿ ನೋಡ್ತಾ ಇರ್ತಾನೆ. ಮೆಂಟಲಿ ಫುಲ್ ಸಣ್ಣ ಹುಡುಗರ ಥರನೇ ಅದಾನ. ಇನ್ನೂ ಎಷ್ಟು ದೊಡ್ಡವ ಆಗಿಬಿಟ್ರು ಅದನ್ನೇ ಬೈತಿರ್ತಾರೆ ನಮ್ಮ ಮನೆಯವ್ರು, ಏನಿವ ಇಷ್ಟು ದೊಡ್ಡವ ಆದ್ರೂ ಸಣ್ಣ ಹುಡುಗರ ಥರನೇ ಮಾಡ್ತಾನಂತೇಳಿ. ಈಗಿದ್ರೆ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿಬಿಟ್ಟು ತಲೆ ಇಕ್ಕಿ ರಬ್ಬರ್ ಬ್ಯಾಂಡ್ ಹಾಕಕ್ಕಂತ ನೋಡ್ರಿ. ಏನು ಮಮ್ಮಿ ಇಷ್ಟು ಉದ್ದ ಕೂದಲ ಬಿಟ್ಟಿರಿ, ಕಷ್ಟ ಆಗಂಗಿಲ್ಲ ಏನು ನಿಮ್ಗೆ ತಲೆ ಹಿಕ್ಕೊಳಕ್ಕೆ ಮತ್ತು ರಬ್ಬರ್ ಬ್ಯಾಂಡ್ ಹಾಕೊಳಕ್ಕೆ ಅಂತ ಅನ್ನಕತ್ತಿದ್ದ.
ನನಗೇನು ಕಷ್ಟ ಆಗಲ್ಲ ಬಿಡಪ್ಪ ಅಂತ ಅನ್ನಕತ್ತಿದ್ದೆ. ಫುಲ್ ಟೆನ್ಷನ್ ಕೊಡ್ತಾನ್ರಿ. ಒಂದು ಹೆಲ್ಪ್ ಮಾಡ್ತಾನಂದ್ರೆ ಫುಲ್ ಏನೋ ಅಂತಾರೆ, ಮೆಂಟಲಿ ಫುಲ್ ಟೆನ್ಷನ್ ಮಾಡ್ತಾ ಇರ್ತಾನು. ಅಂದ್ರೆ ಕೂದಲ ಜಗ್ಗೋದು, ಈ ಥರ ಆಟ ಆಡೋದನ್ನೇ ಮಾಡ್ತಿರ್ತಾನು ಕೂದಲು ಸಂಗಟ್ನು. ಹಾಗಾಗಿ ಬೈಸ್ಕೊಂಡು ಬೈಸ್ಕೊಂಡು ಫೈನಲ್ ತಲೆಗೆ ಎಣ್ಣೆ ಹಚ್ಬಿಟ್ಟು ಹೋದ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸು ಅಂದ್ರೆ ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.